ಶುಭೋದಯ ವೀಕ್ಷಕರೇ, ನಿನ್ನೆ ತಾನೇ ಶ್ರೀರಾಮನವಮಿ ಹಬ್ಬವನ್ನು ಆಚರಿಸಲಾಗಿದೆ. ಭಾರತೀಯ ಹಿಂದೂ ಸಾಂಪ್ರದಾಯಿಕ ಆಚರಣೆಗಳಲ್ಲಿ ಶ್ರೀರಾಮರ ಜನ್ಮದಿನದ ಆಚರಣೆ ವಿಶೇಷ. ಚೈತ್ರ ಮಾಸದಲ್ಲಿ ಆಚರಿಸುವ ಈ ಹಬ್ಬ ವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾಗಿದೆ. ಶ್ರೀರಾಮನ ಆದರ್ಶ ಗುಣಗಳನ್ನು ನಾವು ಪರಿಪಾಲಿಸಬೇಕೆಂಬುದು ನಮ್ಮ ಸಂಸ್ಕೃತಿಯ ಉದ್ದೇಶ. ಸಾಮಾಜಿಕ ಹಾಗೂ ಕೌಟುಂಬಿಕ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಸಾಗಬೇಕೆಂಬುದು ಒಂದು ಮೌಲ್ಯ. ಮೌಲ್ಯಗಳೆಂದರೇನು? ನೈತಿಕ, ಸಾಮಾಜಿಕ, ಶೈಕ್ಷಣಿಕ ಮೌಲ್ಯಗಳ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಶ್ರೀರಾಮನನ್ನು ಪಿತೃವಾಕ್ಯ ಪರಿಪಾಲಕನಾಗಿ ನೋಡುತ್ತೇವೆ. ತಂದೆಯ ಒಂದು ಮಾತನ್ನು ನಡೆಸಲಿಕ್ಕಾಗಿ ಎಷ್ಟೊಂದು ಕಷ್ಟಗಳನ್ನು ಅನುಭವಿಸಬೇಕಾಯಿತು. ರಾಜ್ಯವನ್ನು ತ್ಯಾಗ ಮಾಡಿ ಕಾಡಿನಲ್ಲಿ 12 ವರ್ಷಗಳ ಕಾಲ ಗೆಡ್ಡೆ ಗೆಣಸುಗಳನ್ನು ತಿಂದು ಜೀವಿಸಬೇಕಾಯಿತು. ಸಾಮಾಜಿಕವಾಗಿ ಅಣ್ಣ ತಮ್ಮಂದಿರ ಉದಾಹರಣೆಯನ್ನು ಕೊಡಬೇಕಾದಲ್ಲಿ ರಾಮ ಲಕ್ಷ್ಮಣನಂತೆ ಅಣ್ಣ ತಮ್ಮಂದಿರು ಹೊಂದಿಕೊಂಡು ಹೋಗಬೇಕೆಂಬುದು ಜನರು ಹೇಳುವ ಒಂದು ಮಾತು. ನಮ್ಮ ಹಿಂದೂ ಸಂಸ್ಕೃತಿಯ ರಾಮಾಯಣ, ಮಹಾಭಾರತ ಅಲ್ಲದೆ ಅನೇಕ ಪುರಾಣ ಕಥೆಗಳಲ್ಲಿ ಇಂತಹ ಅನೇಕ ಉದಾಹರಣೆಗಳನ್ನು ನಾವು ನೋಡಬಹುದಾಗಿದೆ. ಛಲಕ್ಕೆ ದುರ್ಯೋಧನ, ದಾನಕ್ಕೆ ಕರ್ಣ, ಮೋಸಕ್ಕೆ ವಂಚನೆಗೆ ಶಕುನಿ, ಸತ್ಯನಿಷ್ಠೆಗೆ ಹರಿಶ್ಚಂದ್ರ, ಆಜನ್ಮ ಬ್ರಹ್ಮಚಾರಿ ಭೀಷ್ಮರು, ಸ್ವಾಮಿ ಸೇವಕ ಹನುಮಂತ, ಬಿಲ್ ಗುರು ದ್ರೋಣಾಚಾರ್ಯರು, ಪಾಂಚಾಲಿ ದ್ರೌಪದಿ, ಶತಸುತ ದುಃಖಿತೆ ಗಾಂಧಾರಿ, ಹೇಡಿ ಉತ್ತರ ಕುಮಾರ, ತ್ಯಾಗಕ್ಕೆ ಹೆಸರಾದವನು ಬಲಿಚಕ್ರವರ್ತಿ, ಯತ್ನ ಸಾಧಕ ಭಗೀರಥ, ಏಕಪತ್ನಿ ವೃತಸ್ಥ ಶ್ರೀರಾಮರನ್ನು ಕಾಣುತ್ತೇವೆ. ಯೋಗಿರಾಜ ಶ್ರೀಕೃಷ್ಣ. ಹೀಗೆ ಅನೇಕ ಪಾತ್ರಗಳ ಮೂಲಕ ಅನೇಕ ದೈವಿ ಗುಣಗಳು ನಮಗೆ ಪರಿಚಯವಾಗುತ್ತವೆ. ಶ್ರೀರಾಮನ ಆದರ್ಶ ಗುಣಗಳು ಎಲ್ಲರಿಗೂ ಮಾದರಿ. ಚಿಕ್ಕಂದಿನಿಂದಲೂ ಹಿರಿಯರಿಗೆ ಕೊಡುವ ಗೌರವ, ಗುರುಗಳಿಗೆ ತೋರುವ ಭಕ್ತಿ, ತಾಳ್ಮೆ, ಅಣ್ಣ ತಮ್ಮಂದಿರಲ್ಲಿ ಪ್ರೀತಿ, ತಾಯಿ ಸಮಾನರಾದ ಮಹಿಳೆಯರಲ್ಲಿ ಸಮಾನ ಗೌರವ, ಅಭಿಮಾನ, ಏಕಪತ್ನಿ ವೃತಸ್ಥ, ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಕಾಪಾಡುವ. ಗಾಂಧೀಜಿಯವರ ಕನಸು ನಮ್ಮ ಭರತಭೂಮಿ ರಾಮರಾಜ್ಯವಾಗಬೇಕು ಎಂಬುದಾಗಿತ್ತು. ಪ್ರಾಮಾಣಿಕತೆಯ ಹೆಸರಿನಲ್ಲಿ ಭ್ರಷ್ಟರ ಆಡಳಿತ, ಅಧಿಕಾರಿಗಳ ಲಂಚಕೋರ ಪ್ರವೃತ್ತಿಯಿಂದಾಗಿ ರಾಮರಾಜ್ಯ ಕನಸಿನ ಮಾತೇ ಸರಿ. ಶ್ರೀರಾಮರನ್ನು ನೆನಪಿಸಿಕೊಳ್ಳುವ ಈ ದಿನ ನನಗೊಂದು ಕತೆ ನೆನಪಾಗುತ್ತಿದೆ.
ನನ್ನ ತಂದೆಯವರು ಚಿಕ್ಕಂದಿನಲ್ಲಿ ಈ ಕಥೆಯನ್ನು ಹೇಳಿದ್ದು. ಈ ಸಂದರ್ಭಕ್ಕೆ ಅನ್ವಯವಾಗುವ ಕತೆ ಇದಾಗಿದೆ. ಒಮ್ಮೆ ಉತ್ತರ ಭಾರತದಲ್ಲಿ ಭೀಕರವಾದ ಮಳೆ ಬಂದು ಅಣೆಕಟ್ಟುಗಳೆಲ್ಲ ತುಂಬಿ ನದಿಗಳೆಲ್ಲ ಉಕ್ಕಿ ಹರಿಯುತ್ತಿದ್ದವು. ಆಗ ನಮಗಿನ್ನೂ ಸ್ವಾತಂತ್ರ್ಯ ಬಂದಿರಲಿಲ್ಲ. ಎಲ್ಲೆಲ್ಲಿ ನೋಡಿದರೂ ಬ್ರಿಟಿಷ್ ಅಧಿಕಾರಿಗಳು ಬಂದೂಕುಗಳನ್ನಿಡಿದು ಕುದುರೆ ಮೇಲೆ ಓಡಾಡುತ್ತಿದ್ದರು. ಒಂದು ದಿನ ಸಂಜೆ ಪುನಃ ಮಳೆ ಶುರುವಾಯಿತು. ರಾತ್ರಿಯ ವೇಳೆ ಜನರಿಗೆ ಹೆದರಿಕೆ ಶುರುವಾಗಿತ್ತು. ಪ್ರವಾಹ ಹಾಗೂ ಅಣೆಕಟ್ಟೆಯ ಹತ್ತಿರ ಆಸುಪಾಸಿನ ಹಳ್ಳಿಗಳ ಜನರಲ್ಲಿ ಭಯದ ವಾತಾವರಣ. ಒಂದು ಹಳ್ಳಿ ಶ್ರೀರಾಮರ ದೇವಸ್ಥಾನ. ಹಳ್ಳಿಯ ಜನ ದೇವಸ್ಥಾನದ ಜಗುಲಿಯಲ್ಲಿ ಸೇರಿದ್ದಾರೆ. ಶ್ರೀರಾಮರಲ್ಲಿ ಮೊರೆ ಇಡುತ್ತಿದ್ದಾರೆ, ಮಳೆ ನಿಲ್ಲಲಿ, ನಮ್ಮ ಕಷ್ಟ ದೂರವಾಗಲಿ ಎಂದು ಭಜನೆಗಳನ್ನು ಮಾಡುತ್ತಿದ್ದಾರೆ. ಅಲ್ಲಿಗೆ ಗಸ್ತು ಬಂದ ಬ್ರಿಟಿಷ್ ಅಧಿಕಾರಿ ಜನರಿಗೆ ತಿಳುವಳಿಕೆ ಹೇಳಿದ, ಬುದ್ಧಿವಾದ ಹೇಳಿದ. ಯಾವಾಗ ಬೇಕಾದರೂ ನದಿಯ ಪ್ರವಾಹದ ನೀರು ಹಳ್ಳಿಗೆ ನುಗ್ಗಬಹುದು. ಹಾಗೆಯೇ ಅಣೆಕಟ್ಟು ಈಗಲೇ ಅಪಾಯದ ಮಟ್ಟ ಮೀರಿರುವುದರಿಂದ ಯಾವಾಗ ಬೇಕಾದರೂ ಅಣೆಕಟ್ಟು ಒಡೆಯಬಹುದೆಂಬ ಭೀತಿ ಅವನಿಗೆ ಕಾಡಿತ್ತು. ಆದರೆ ಆ ಹಳ್ಳಿಯ ಜನರ ಮುಗ್ಧ ಭಕ್ತಿ, ಶ್ರೀರಾಮರ ಮೇಲಿದ್ದ ಅವರ ನಂಬಿಕೆ ಎಷ್ಟಿತ್ತೆಂದರೆ ಅವರು ಅಲ್ಲಿಂದ ಒಂದಿಂಚೂ ಕದಲಲಿಲ್ಲ. ಶ್ರೀರಾಮ ನಮ್ಮನ್ನು ಕೈ ಬಿಡುವುದಿಲ್ಲ, ನಮ್ಮನ್ನು ಈ ವೇಳೆ ಕಾಪಾಡುವವ ಅವನೊಬ್ಬನೇ ಎಂಬುದಾಗಿ ಹೇಳಿ ಕಣ್ಮುಚ್ಚಿ ಭಜನೆಯಲ್ಲಿ ನಿರಂತರವಾಗಿ ತೊಡಗಿದರು. ಧಾರಾಕಾರವಾಗಿ ಸುರಿಯುತ್ತಿದ್ದ ಮಳೆ ಕ್ರಮೇಣ ಕಡಿಮೆಯಾಗುತ್ತಾ ಬಂದು ನಿಂತು ಹೋಯಿತು. ಅಷ್ಟರಲ್ಲಿ ಬೆಳಗಿನ ಜಾವ, ಚುಮು ಚುಮು ನಸುಕು, ಸ್ವಲ್ಪ ಬೆಳಗಾಗುವ ಸಮಯ. ಅಣೆಕಟ್ಟೆ ಏರಿಯ ಮೇಲೆ ಶ್ರೀರಾಮ ಲಕ್ಷ್ಮಣ ಎರಡು ಆಕೃತಿಗಳು ಬಿಲ್ಲು ಬಾಣಗಳನ್ನಿಡಿದು ಹೋಗುತ್ತಿರುವ ದೃಶ್ಯವನ್ನು ಹಳ್ಳಿಯ ಜನರೇ ಅಲ್ಲದೆ ಅಲ್ಲಿದ್ದ ಬ್ರಿಟಿಷ್ ಅಧಿಕಾರಿಯು ಕೂಡ ಈ ಪವಾಡ ದೃಶ್ಯವನ್ನು ನೋಡಿ ಬೆರಗಾಗಿ ಕಣ್ತುಂಬಿಕೊಂಡು ಹಳ್ಳಿಯ ಜನರ ಭಕ್ತಿಗೆ ನಂಬಿಕೆಗೆ ದಂಗಾಗಿ ತನ್ನ ಲೇಖನದಲ್ಲಿ ಉಲ್ಲೇಖಿಸಿದ್ದಾನೆ. ಈ ರೀತಿಯ ಅನೇಕ ಕಥೆಗಳನ್ನು ನಾವು ನಮ್ಮ ರಾಮಾಯಣ, ಮಹಾಭಾರತ, ಪೌರಾಣಿಕ ಕಥೆಗಳಲ್ಲಿ ಕಾಣಬಹುದಾಗಿದೆ. ಭಾರತೀಯ ಸಂಸ್ಕೃತಿ, ಸಂಸ್ಕಾರ, ಆದರ್ಶ ಗುಣಗಳು ಇಂದಿಗೂ ವಿಶ್ವದಾದ್ಯಂತ ಹೆಸರು ಪಡೆದಿವೆ ಅಲ್ಲವೇ? ನೀವೇನಂತೀರ? ಈ ವಿಷಯ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.